ಭಾರತ ಪಾಕಿಸ್ತಾನ ಯುದ್ಧದ ಮಧ್ಯೆ ಒಂದು ದೊಡ್ಡ ಸುದ್ದಿನೇ ಬಿಟ್ಟೋಗಿತ್ತು. ಆಪರೇಷನ್ ಸಿಂಧೂರದ ನಂತರ ಬಂದಿರತಕ್ಕಂತ ಈ ಎಲೆಕ್ಷನ್ ರಿಸಲ್ಟ್ ನ ನೋಡಿದ್ರೆ ನಿಮಗೆ ಆಶ್ಚರ್ಯ ಆಗುತ್ತೆ. ಇಡೀ ಪ್ರಪಂಚನೇ ಒಂದಾಗಿ ಭಾರತದ ವಿರುದ್ಧ ಏನೇ ಷಡ್ಯಂತ್ರ ಮಾಡ್ಲಿ, ಆಪೋಸಿಷನ್ ಪಾರ್ಟಿ ಅವರು ಮೋದಿ ಅವರನ್ನು ಸೋಲಿಸುವ ಏಕೈಕ ಉದ್ದೇಶದಿಂದ ಏನೆಲ್ಲಾ ಫೇಕ್ ನರೇಟಿವ್ ಸೃಷ್ಟಿ ಮಾಡಿದ್ರು, ಭಾರತದ ಜನ ಮೋದಿ ಮೇಲೆ ಮತ್ತೆ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ, ಭರವಸೆ ಇಟ್ಟಿದ್ದಾರೆ. ಈಗ ಯಾವುದೇ ಒಂದು ಯುದ್ಧ ಆದಾಗ, ವಿಪತ್ತುಗಳು ಬಂದಾಗ ಆಳುವವರ ಮೇಲೆ ದೇಶದ ಜನರ ಭರವಸೆ ಮತ್ತು ವಿಶ್ವಾಸಗಳು ಕಡಿಮೆ ಆಗುತ್ತೆ. ಆದ್ರೆ ಮೋದಿ ವಿಚಾರದಲ್ಲಿ ಅದು ಮತ್ತಷ್ಟು ಹೆಚ್ಚಾಗಿದೆ. ಆಪರೇಷನ್ ಸಿಂಧೂರದ ನಂತರ ಅಸ್ಸಾಂನಲ್ಲಿ ಸ್ಥಳೀಯ ಸಂಸ್ಥೆಗಳಿಗಾದ ಚುನಾವಣೆಯ ರಿಸಲ್ಟ್ ಬಂದಿದೆ. BJPಗೆ ಪ್ರಚಂಡ ವಿಜಯ ಸಿಕ್ಕಿದ್ರೆ ಕಾಂಗ್ರೆಸ್ ಹೀನಾಯವಾಗಿ ಸೋತಿದೆ. ನಿಮಗೆ ನೆನಪಿರ್ಬೋದು, ಕೊರೋನಾ ಕಾಲಘಟ್ಟದಲ್ಲಿ ಇಡೀ ಪ್ರಪಂಚನೇ ಚಿಂತಾಕ್ರಾಂತವಾಗಿತ್ತು. ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ತಲೆ ಮೇಲೆ ಕೈ ಹೊತ್ಕೊಂಡು ಕೂತಿತ್ತು. ಯಾರಾದ್ರೂ ಒಬ್ಬ ವ್ಯಕ್ತಿಯ ಮೇಲೆ ಭರವಸೆ ಇಡಬಹುದಾಗಿದ್ರೆ ಅದು ಮೋದಿ ಮಾತ್ರ. ಆಗ ಬಂದಂತಹ ಸರ್ವೆಗಳೇ ಹೇಳ್ತಾ ಇತ್ತು, ಕೊರೋನಾದಿಂದ ಪ್ರಪಂಚವನ್ನು ಬಚಾವ್ ಮಾಡುವ ಶಕ್ತಿ ಯಾರಿಗಾದ್ರೂ ಇದ್ರೆ ಅದು ಮೋದಿಗೆ ಮಾತ್ರ ಅಂತ. 80ರಿಂದ 90% ಜನ ಆಗಲೂ ಸಹ ಮೋದಿ ಮೇಲೆ ಭರವಸೆ ವ್ಯಕ್ತಪಡಿಸಿದ್ರು. ಪೆಹಲ್ಗಾಂವ್ ಘಟನೆಯ ನಂತರ ಇನ್ನೂ ಆಪರೇಷನ್ ಸಿಂಧೂರ ಆಗಿರ್ಲಿಲ್ಲ. ದೇಶದ ಜನರಿಗೆ ಕನ್ಫರ್ಮ್ ಅಂತೂ ಆಗಿತ್ತು, ಮೋದಿ ಅದಕ್ಕೆ ಬೇಕಾದ ಪ್ರತ್ಯುತ್ತರವನ್ನ ಪಾಕಿಸ್ತಾನಕ್ಕೆ ಕೊಟ್ಟೆ ಕೊಡ್ತಾರೆ ಅಂತ. ಈಗ ಅದರ ಪರಿಣಾಮ ರಿಸಲ್ಟ್ ಅಸ್ಸಾಂನಲ್ಲಿ ಪ್ರತಿಧ್ವನಿಸಿದೆ. ಈಗ ವಿಷಯಕ್ಕೆ ಬರ್ತೀನಿ. ಅಸ್ಸಾಂನಲ್ಲಿ ಮೇ 3 ಮತ್ತು 7ನೇ ತಾರೀಕು ಸ್ಥಳೀಯ ಸಂಸ್ಥೆಗಳಿಗೆ ಎಲೆಕ್ಷನ್ ಆಗಿತ್ತು, ಪಂಚಾಯಿತಿಗೆ ಮತ್ತು ಜಿಲ್ಲಾ ಪಂಚಾಯಿತಿಗೆ. ಭಾರತೀಯ ಜನತಾ ಪಾರ್ಟಿಗೆ ಅಲ್ಲಿ ಈ ಎಲೆಕ್ಷನ್ ನಲ್ಲಿ ದಿಗ್ವಿಜಯ. ಬರೀ ಬಹುಮತ ಅಷ್ಟೇ ಪಡೆದಿಲ್ಲ, ಈ ಹಿಂದೆ ತಾನೇ ಮಾಡಿದ್ದಂತಹ ರೆಕಾರ್ಡ್ಗಳನ್ನೆಲ್ಲ ಮುರಿದಾಕಿದೆ BJP. ಕಾಂಗ್ರೆಸ್ ತರಗೆಲೆಯಂತೆ ಉದುರಿ ಹೋಗಿದೆ. ಬದ್ರುದ್ದೀನ್ ಅಜ್ಮಲ್ ಅವರ ಪಕ್ಷ ಆಲ್ ಇಂಡಿಯಾ ಡೆಮೊಕ್ರೆಟಿಕ್ ಫ್ರಂಟ್ ಈ ಎಲ್ಲವೂ ನೆಲಕಚ್ಚಿ ಹೋಗಿವೆ ನೋಡಿ. BJP ತನ್ನ ಸಾಂಪ್ರದಾಯಿಕ ಹಿಂದೂ ಬಾಹುಳ್ಯ ಕ್ಷೇತ್ರಗಳನ್ನು ಗೆಲ್ಲೋದಲ್ಲದೆ ಈ ಬಾರಿ ಮುಸ್ಲಿಂ ಬಾಹುಳ್ಯ ಕ್ಷೇತ್ರಗಳಲ್ಲೂ ಸಹ BJP ಬಾವುಟ ಹಾರಿಸುವಲ್ಲಿ ಸಕ್ಸಸ್ ಆಗಿದೆ. ಅಸ್ಸಾಂನ ಎಲ್ಲ 27 ಜಿಲ್ಲೆಗಳಲ್ಲಿ 397 ಒಟ್ಟು ZP ಸೀಟ್ಗಳಿತ್ತು. 2188 ಪಂಚಾಯಿತಿ ಸೀಟ್ಗಳಿಗೆ ಎಲೆಕ್ಷನ್ ಆಗಿತ್ತು. ಮತ್ತೆ ನೆನಪಿಸ್ತೀನಿ, ಇದು ಎಲೆಕ್ಷನ್ ಆಗಿದ್ದು 3 ಮೇ ಮತ್ತು 7ನೇ ಮೇ. ಆಗಿನ್ನೂ ಆಪರೇಷನ್ ಸಿಂಧೂರ ಶುರುವಾಗಿರ್ಲಿಲ್ಲ. ಮೋದಿ ಭರವಸೆಯನ್ನಂತೂ ಕೊಟ್ಟಾಗಿತ್ತು ಬಿಹಾರದಲ್ಲಿ, ಭಯೋತ್ಪಾದಕರು ಅವರ ಕಲ್ಪನೆಗೂ ನಿಲುಕದ ಶಿಕ್ಷೆ ಅನುಭವಿಸ್ತಾರೆ, ಮಿಟ್ಟಿ ಮೇ ಮಿಲಾದುಂಗ ಅಂತ. BJP ಮತ್ತು ಅಸ್ಸಾಂ ಗಣ ಪರಿಷತ್ ಎರಡು ಮೈತ್ರಿ ಮಾಡಿಕೊಂಡು ಎಲೆಕ್ಷನ್ ಎದುರಿಸಿದ್ದು. ಪೂರ್ವ ಮತ್ತು ಉತ್ತರ ಅಸ್ಸಾಂ ಜಿಲ್ಲೆಗಳು, ಉದಾಹರಣೆಗೆ ವಿಶ್ವನಾಥ್, ಧೇಮಾಜಿತ್, ಡಿಬ್ರೂಗಢ್, ದೋಹ್ರಾ, ಕೋಲಾಘಾಟ್, ಮಾತುರೀಸ್ ಈ ಎಲ್ಲ ಜಿಲ್ಲೆಗಳಲ್ಲಿ BJP ಗೆದ್ದಿದೆ. ಏನ್ ರಾಹುಲ್ ಗಾಂಧಿ ಅವರು ಜಾತಿ ಗಣತಿ ಮಾಡ್ಬೇಕು, ಜಾತಿ ಗಣತಿ ಮಾಡ್ಬೇಕು ಅಂತ ತುದಿಗಾಲ ಮೇಲೆ ನಿಂತಿರ್ತಾರೆ. ಈ ಎಲ್ಲ ಜಿಲ್ಲೆಗಳಲ್ಲೂ ಎಲ್ಲ ಜಾತಿಯವರು ಓಟ್ ಹಾಕಿ ಗೆಲ್ಸಿರೋದು BJPನ. ಕಾಂಗ್ರೆಸ್ನ ಈ ಪರಿಸ್ಥಿತಿಗೆ ಕಾರಣ ಅವರೇ ಮಾಡ್ಕೊಂಡಿರ್ತಕ್ಕಂಥ ತಪ್ಪುಗಳು. ಸಣ್ಣ ಪುಟ್ಟ ವಿಚಾರಗಳನ್ನು ಇಟ್ಕೊಂಡು ಮೋದಿಗೆ ಘೇರಾವ್ ಹಾಕೋದಕ್ಕೆ ಪ್ರಯತ್ನ ಮಾಡುತ್ತೆ ಕಾಂಗ್ರೆಸ್. ಅವರದ್ದೇ ಪಕ್ಷದ ಶಶಿ ತರೂರ್ರಿಗೆ ಮೋದಿ ಮಣೆ ಆಗ್ತಾ ಇರೋದನ್ನು ನೋಡಿ ಸಹಿಸಿಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅವರಿಗೆ. ಈಗ ZP ಹೇಳ್ತೀನಿ, ಒಟ್ಟು 397 ಸೀಟ್ಗಳಿರೋದು, ಅದರಲ್ಲಿ 301 ಸೀಟ್ಗಳನ್ನ BJP ಮತ್ತು ಮಿತ್ರ ಪಕ್ಷಗಳು ಗೆದ್ದಿರೋದು.
ಕಾಂಗ್ರೆಸ್ ಕೇವಲ 72 ಸೀಟ್ಗಳನ್ನ ಮಾತ್ರ ಗೆದ್ದಿರೋದು. ಪಂಚಾಯಿತಿ ಸೀಟ್ಗಳು ಒಟ್ಟು 2188, ಅದರಲ್ಲಿ BJP ಅವರು ಗೆದ್ದಿರೋದು 1445. ಕಾಂಗ್ರೆಸ್ ಗೆದ್ದಿರೋದು ಕೇವಲ 481 ಸೀಟ್ ಮಾತ್ರ. 2018 ಮತ್ತು 25ಕ್ಕೆ ಕಂಪೇರ್ ಮಾಡಿ ಹೇಳ್ತೀನಿ ಕೇಳಿ, ನಿಮಗೆ ಒಂದು ಕ್ಲಾರಿಟಿ ಸಿಕ್ಬಿಡುತ್ತೆ. 2018ರಲ್ಲಿ ZP ನಲ್ಲಿ ಕಾಂಗ್ರೆಸ್ 147 ಸೀಟ್ಗಳನ್ನ ಗೆದ್ದಿತ್ತು. 2025ರಲ್ಲಿ ಗೆದ್ದಿರೋ ಸೀಟ್ಗಳು ಕೇವಲ 73, 35% ನಿಂದ 18%ಗೆ ಕುಸಿದಿದೆ. ಅದೇ BJP 2018ರಲ್ಲಿ ZP ನಲ್ಲಿ 231 ಸೀಟ್ ಗೆದ್ದಿತ್ತು. ಅದು ಹೆಚ್ಚಿಗೆಯಾಗಿ 300ರ ಗಡಿ ದಾಟಿದೆ. ನಿಮಗೆ ನೆನಪಿರಲಿ, ಎಲೆಕ್ಷನ್ ಆಪರೇಷನ್ ಸಿಂಧೂರ ಆಗೋಕ್ಕೂ ಮುಂಚೆ ಆಗಿತ್ತು. ಒಂದು ವೇಳೆ ಆಪರೇಷನ್ ಸಿಂಧೂರದ ನಂತರ ಏನಾದ್ರೂ ಎಲೆಕ್ಷನ್ ಆಗಿದ್ರೆ ಕಾಂಗ್ರೆಸ್ ಪರಿಸ್ಥಿತಿ ಮತ್ತಷ್ಟು ಪಾತಾಳಕ್ಕೆ ಕುಸಿತಾ ಇತ್ತು. ಆಪರೇಷನ್ ಸಿಂಧೂರದ ನಂತರ ಬಂದಿರತಕ್ಕಂತ ಮೊದಲ ಚುನಾವಣಾ ಫಲಿತಾಂಶ ಇದು. ಇನ್ನು ಮುಂದೆ ನೋಡ್ತಾ ಇರಿ ಏನೆಲ್ಲಾ ಬದಲಾವಣೆಗಳಾಗುತ್ತೆ. ನೆನ್ಪಿಟ್ಕೊಳ್ಳಿ, ನವೆಂಬರ್ ನಲ್ಲಿ ಬಿಹಾರ ಎಲೆಕ್ಷನ್ ಇದೆ ವಿಧಾನಸಭೆಗೆ. ಜನ ದಟ್ರಲ್ಲ. ಕಾಂಗ್ರೆಸ್ನವ್ರು ಮಾಡೋ ತಪ್ಪೇನು? ಜಾತಿ ಜಾತಿಗಳಾಗಿ ಹಿಂದೂಗಳನ್ನು ಒಡೆಯೋದು. ಈಗ ಅವರು ಮುಂದಿಟ್ಟಿರೋದು ಜಾತಿ ಜನಗಣತಿ ಮಾಡ್ಬೇಕು ಅನ್ನೋದನ್ನೇ. ಒಂದು ವರ್ಗದ ವೋಟ್ಗಳನ್ನ ಪೋಲರೈಸೇಷನ್ ಮಾಡಿ ಹಿಂದೂಗಳನ್ನ ಒಡೆದು ಅಧಿಕಾರ ಹಿಡಿತಾ ಬಂದಿದ್ದಾರೆ. ಈ ಸತ್ಯ ಜನರಿಗೂ ಅರ್ಥ ಆಗಿದೆ. ಅದು ವರ್ಕೌಟ್ ಆಗ್ತಾ ಇಲ್ಲ ನೋಡಿ. ಈಗ ಅಸ್ಸಾಂನ ಈ ಚಿಕ್ಕ ಎಲೆಕ್ಷನ್ ರಿಸಲ್ಟ್ ಯಾಕೆ ಆಶ್ಚರ್ಯ ಮೂಡಿಸುತ್ತೆ ಅಂದ್ರೆ, BJಪಿನ ಜನ ನಗರ ಪ್ರದೇಶದ ಪಾರ್ಟಿ ಅಂತಾನೆ ಭಾವಿಸ್ತಾರೆ. ಈಗಲೂ ಕೆಲವು ಕಡೆ ಹಾಗೇನೆ ಇದೆ ಅಭಿಪ್ರಾಯ. ಸಾಮಾನ್ಯವಾಗಿ ಹಳ್ಳಿಗಳ ಜನ ಸ್ಥಳೀಯ ಪಕ್ಷಗಳಿಗೆ ಓಟ್ ಹಾಕ್ತಾರೆ. ಅದಕ್ಕೆ ಅಸ್ಸಾಮು ಹೊರತಾಗಿರ್ಲಿಲ್ಲ. ನೀವೇ ನೋಡಿ, ಪಂಚಾಯಿತಿ ಎಲೆಕ್ಷನ್ ಅಲ್ಲಿ ಓಟ್ ಹಾಕೋದು ಯಾರು? ಹಳ್ಳಿಯ ಜನನೇ. ಈ ಬಾರಿ ಅಲ್ಲಿ ಭಾರೀ ಬಹುಮತದಿಂದ ಗೆದ್ದಿರುವುದು BJP. ಸ್ಪಷ್ಟ ಆಗೋಯ್ತು, ಗ್ರಾಮೀಣ ಜನರು ಸಹ ತಮ್ಮ ಒಲವನ್ನ BJP ಕಡೆಗೆ ವ್ಯಕ್ತ ಮಾಡ್ತಾ ಇದ್ದಾರೆ. ನಿಮಗೆ ನೆನಪಿರ್ಲಿ, ಅಸ್ಸಾಂ ಅಲ್ಲಿ 34% ಮುಸಲ್ಮಾನರಿದ್ದಾರೆ, 61% ಹಿಂದೂಗಳಿದ್ದಾರೆ. ಈ ಬಾರಿ BJP Muslim ಭದ್ರಕೋಟೆಗೂ ಸಹ ಲಗ್ಗೆ ಹಾಕೋದಕ್ಕೆ ಪ್ರಯತ್ನ ಮಾಡಿದೆ. ಕಾಂಗ್ರೆಸ್ ಗೆದ್ದಿರ್ತಕ್ಕಂಥ ಎಲ್ಲ ಸೀಟ್ಗಳು ಬರೋದು ಮುಸ್ಲಿಂ ಬಾಹುಳ್ಯ ಪ್ರದೇಶಗಳಲ್ಲಿ ಮಾತ್ರ. ಈ ಬಾರಿ ವಿಶೇಷ ಏನಪ್ಪಾ ಅಂದ್ರೆ, ಬಂಗಾಳದ ಮುಸಲ್ಮಾನರಿರ್ತಕ್ಕಂತಹ ಅಸ್ಸಾಂನ ಕೆಲವು ಭಾಗಗಳಲ್ಲಿ BJP ಮುನ್ನಡೆ ಸಾಧಿಸ್ತಾ ಇರೋದು. ಮುಸ್ಲಿಂ ಬಾಹುಳ್ಯ ಇಲಾಖೆಗಳನ್ನ ಹೇಳ್ತೀನಿ ಕೇಳಿ. ಬಾರ್ಬೇಟಾ, ನಲ್ಪಾಡಿ, ದುಬ್ರಿ ಅಂತಹ ಮುಸ್ಲಿಂ ನಿರ್ಣಾಯಕ ಮತಗಳಿರುವ ಕ್ಷೇತ್ರದಲ್ಲಿ BJP ವಿಜಯ ಪತಾಕೆ ಹಾರಿಸಿರೋದು. ಇಲ್ಲಿ ಮುಸಲ್ಮಾನರ ಸಂಖ್ಯೆ ಎಷ್ಟಿದೆ ಗೊತ್ತಾ? 85ರಿಂದ 90%. ಕಾಂಗ್ರೆಸ್ಗೆ ಅಲಾರಾಂ ಮತ್ತು ದೊಡ್ಡ ಪಾಠ ಏನಪ್ಪಾ ಅಂದ್ರೆ, ಪೂರ್ತಿ ಅಸ್ಸಾಂನಲ್ಲಿ ಒಂದೇ ಒಂದು ಹಿಂದೂ ಬಾಹುಳ್ಯ ಕ್ಷೇತ್ರನು ಕಾಂಗ್ರೆಸ್ ಕೈಲಿ ಗೆಲ್ಲೋದಿಕ್ಕೆ ಸಾಧ್ಯ ಆಗಿಲ್ಲ. ಇದನ್ನ ನಾನ್ ಹೇಳ್ತಾ ಇಲ್ಲ, ಖುದ್ದು ಅಸ್ಸಾಂನ ಮುಖ್ಯಮಂತ್ರಿ ಹಿಮಂತ ಬಿಸ್ವ ಶರ್ಮಾರೇ ಹೇಳಿರೋದು. ಎಲ್ಲಿ ಮುಸ್ಲಿಂ ಬಾಹುಳ್ಯ ಕ್ಷೇತ್ರಗಳಿದಾವೋ ಅಲ್ಲಿ ಮಾತ್ರ ಕಾಂಗ್ರೆಸ್ ಮುನ್ನಡೆ ಸಾಧಿಸಿದೆ ಅಂತ ಹಿಮಂತ ಬಿಸ್ವ ಶರ್ಮಾ ಹೇಳಿರೋದು. ಕಾಂಗ್ರೆಸ್ನ ಈ ದುಸ್ಥಿತಿಗೆ ಕಾರಣ ಒಂದು ಎಕ್ಸಾಂಪಲ್ ಹೇಳ್ತೀನಿ ಕೇಳಿ. ಅಸ್ಸಾಂನಲ್ಲಿ ಟಾಲೆಸ್ಟ್ ಲೀಡರ್ ಗೌರವ್ ಗೊಗೊಯ್. ಈ ಕಾಂಗ್ರೆಸ್ನ ಮಹಾನಾಯಕ ಗೌರವ್ ಗೊಗೊಯ್ ಅವರದ್ದೇ ಕ್ಷೇತ್ರದ ಪರ್ಫಾರ್ಮೆನ್ಸ್ ಹೇಳ್ತೀನಿ ಕೇಳಿ. ಅವರು ಸಂಸದರಾಗಿರುವುದು ಜೋರ್ಹಾಟ್ ಸಂಸತ್ ಕ್ಷೇತ್ರದಲ್ಲಿ.
ಇಲ್ಲಿ ಪೂರ್ತಿ ಕಾಂಗ್ರೆಸ್ ನೆಲಕಚ್ಚಿದೆ. ಒಟ್ಟು 16 ZP ಸೀಟ್ಗಳು ಬರ್ತವೆ ಇಲ್ಲಿ. 16ರಲ್ಲಿ ಒಂದೂ ಸೀಟ್ ಗೆದ್ದಿಲ್ಲ ಕಾಂಗ್ರೆಸ್. ಇದು ಕಾಂಗ್ರೆಸ್ನ ಮಹಾನಾಯಕನ ಕ್ಷೇತ್ರದ ಒಂದು ಪರಿಸ್ಥಿತಿ ನೋಡಿ. ನಾನು ಹೇಳೋ ಪಾಯಿಂಟ್ಸ್ ನ ನೀವು ಅರ್ಥ ಮಾಡ್ಕೊಳ್ಳಿ. ಹಿಂದೂ ಬಾಹುಳ್ಯ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಗೆಲ್ತಾ ಇಲ್ಲ. ಕೇವಲ ಮುಸಲ್ಮಾನ್ ಕ್ಷೇತ್ರಗಳಲ್ಲಿ, ಬಾಹುಳ್ಯ ಇರ್ತಕ್ಕಂಥ ಕ್ಷೇತ್ರಗಳಲ್ಲಿ ಮಾತ್ರ ಕಾಂಗ್ರೆಸ್ ಮುನ್ನಡೆ ಸಾಧಿಸ್ತಾ ಇದೆ. ಲೋಕಲ್ ಕಾಂಗ್ರೆಸ್ ನಾಯಕ ಗೌರವ್ ಗೊಗೊಯ್ ಅಂತಹ ಪ್ರಭಾವಿ ನಾಯಕರ ಕ್ಷೇತ್ರದಲ್ಲೇ ಕಾಂಗ್ರೆಸ್ ನೆಲಕಚ್ಚಿದೆ. ಇದು ಹೀಗೆ ಮುಂದುವರೆದ್ರೆ ಕಾಂಗ್ರೆಸ್ ಏನೀಗ ಮೈತ್ರಿ ಮಾಡಿಕೊಂಡಿದೆ, ಆ ಸ್ಥಳೀಯ ಪಕ್ಷಗಳೇ ಕಾಂಗ್ರೆಸ್ನ ಹುರಿದು ಮುಕ್ಕಿ ಬಿಡ್ತವೆ. ಇದು ನೋಡಿ ಆಪರೇಷನ್ ಸಿಂಧೂರದ ಪರಿಣಾಮ. ಲೋಕಲ್ ಬಾಡಿಯ ಈ ಎಲೆಕ್ಷನ್ BJPಗೆ ಈಗ ಬಹುದೊಡ್ಡ ಬೂಸ್ಟ್ ಕೊಟ್ಟಿದೆ. ಮುಂದಿನ ವರ್ಷ ಅಸ್ಸಾಂನ ವಿಧಾನಸಭೆಗೆ ಎಲೆಕ್ಷನ್ ಆಗ್ತಾ ಇದೆ. ಈ ಬಾರಿ BJP ಟಾರ್ಗೆಟ್ ಇಟ್ಟಿರೋದು 104 ಕ್ಷೇತ್ರಗಳಲ್ಲಿ ಗೆಲ್ಬೇಕು ಅಂತ. ಕಾಂಗ್ರೆಸ್ನವರು ಒಂದೇ ಒಂದು ರೇ ಆಫ್ ಹೋಪ್ ಏನಪ್ಪಾ ಅಂದ್ರೆ, ಒಂದಲ್ಲ ಒಂದು ದಿವಸ ದೇಶದ ಜನ ಮೋದಿ ವಿರುದ್ಧ ವೋಟ್ ಹಾಕೇ ಹಾಕ್ತಾರೆ ಅನ್ನುವ ಭರವಸೆನಲ್ಲೇ ಇದ್ದಾರೆ. ಆ ಭರವಸೆ ಕಳೆದ 12 ವರ್ಷಗಳಿಂದ ಹುಸಿ ಆಗ್ತಾನೆ ಬರ್ತಾ ಇದೆ. ಇವ್ರು ಮಾಡೋದಾದ್ರೆ ಏನು, ರಿಸಲ್ಟ್ಗೋಸ್ಕರ, ತಾತ್ಕಾಲಿಕ ಮುನ್ನಡೆಗೋಸ್ಕರ ಸುಳ್ಳು ಭರವಸೆಗಳನ್ನ ಕೊಡೋದು. ಫ್ರೀ ಬೀಸ್ ಅಂತ ಮಾಡಿದ್ರು. ಯಾವ ರಾಜ್ಯದಲ್ಲಿ ನೆಟ್ಟು ಕೊಟ್ಟಿದ್ದಾರೆ ಹೇಳಿ? ಜಾತಿ ಜಾತಿಗಳ ನಡುವೆ ವಿಷ ಬೀಜ ಬಿತ್ತೋದಕ್ಕೆ ಜಾತಿ ಜನಗಣತಿ ಅಂತೇಳಿ ಕಾರ್ಡ್ ಪ್ಲೇ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಈ ರೀತಿ ಮಾಡಿದ್ರೆ ಚುನಾವಣೆಗಳನ್ನ ಗೆಲ್ಲೋದಕ್ಕೆ ಸಾಧ್ಯನಾ? ಮೋದಿ ತೋಡಿದ ಕೆಡ್ಡಕ್ಕೆ ಯಾವ ರೀತಿ ಕೈ ನಾಯಕರು ಬೀಳ್ತಾರೆ ಅನ್ನೋದಕ್ಕೆ ಆಪರೇಷನ್ ಸಿಂಧೂರನೇ ಸಾಕ್ಷಿ. ಆಪರೇಷನ್ ಸಿಂಧೂರ ಆಗೋಕ್ಕೂ ಮುಂಚೆ ಏನ್ ಹೇಳ್ತಾ ಇದ್ರು? ಮೋದಿ ಅವರಿಗೆ ಧೈರ್ಯ ಇಲ್ಲ, ಪಾಕಿಸ್ತಾನದ ಮೇಲೆ ಯುದ್ಧ ಘೋಷಣೆ ಮಾಡಿ ಯಾವಾಗ ಮಾಡ್ತೀರಾ ಅಂತ ಪ್ರಶ್ನೆ ಮಾಡ್ತಾ ಇದ್ರು. ಅದೇ ಯುದ್ಧ ಘೋಷಣೆ ಮಾಡಿದ ಮೇಲೆ ಶಾಂತಿ ಪಾಠ ಮಾಡೋರು. ನಮ್ಮ ದೇಶದ ವಿರೋಧ ಪಕ್ಷಗಳೇನು ಆಪರೇಷನ್ ಸಿಂಧೂರದ ಬಗ್ಗೆ ಪ್ರಶ್ನೆಗಳನ್ನ ಎತ್ತಿರ್ತಾರೋ, ಅದೇ ಪ್ರಶ್ನೆಗಳನ್ನ ಪಾಕಿಸ್ತಾನದ ಮೀಡಿಯಾದಲ್ಲಿ ಚಲಾಯಿಸ್ತಾರೆ. ಇವರು ಭಾರತದವರ ಪಾಕಿಸ್ತಾನದವರ ಅನ್ನುವ ಅನುಮಾನಗಳು ಮೂಡುತ್ತೆ. ಇಂದಿರಾ ಗಾಂಧಿ ಅವರ 1971ರ ಭಾರತ ಪಾಕಿಸ್ತಾನ ಯುದ್ಧನ ಈಗಿನ ಭಾರತ ಪಾಕಿಸ್ತಾನ ಯುದ್ಧಕ್ಕೆ ಹೋಲಿಕೆ ಮಾಡ್ತಾರೆ. ಇಂತಹ ಎಡವಟ್ಟುಗಳಿಂದಲೇ ನೋಡಿ ಕಾಂಗ್ರೆಸ್ ಈ ದುಸ್ಥಿತಿಗೆ ಬಂದಿರೋದು. ಅಸ್ಸಾಂನಲ್ಲಿ ಈಗ ಆಗಿರೋದು ಜಸ್ಟ್ ಟ್ರೇಲರ್ ಮಾತ್ರ. ಆಪರೇಷನ್ ಸಿಂಧೂರದ ಹೆಚ್ಚಿನ ಪರಿಣಾಮ ನವೆಂಬರ್ನಲ್ಲಿ ನಡೆಯಲಿರುವ ಬಿಹಾರ ಎಲೆಕ್ಷನ್ ನಲ್ಲಿ ರಿಫ್ಲೆಕ್ಟ್ ಆಗುತ್ತೆ. ಇದರ ಬಗ್ಗೆ ನಿಮ್ಗೆ ಅನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.